ಲೇ ಪದ್ದಿ ಚೇತಿ, ನಂಗೆ ಒಬ್ಬಟ್ಟು ಬೇಕು. ಎಲ್ಲರ ಮನೆಗೆ ಒಬ್ಬಟ್ಟು ತಿಂತವ್ರೆ, ನಂಗೆ ಒಬ್ಬಟ್ಟು ಬೇಕು.
ಮೌ, ಯಾಕಮ್ಮ ನೀನೇನು ಅಡುಗೆ ಮಾಡ್ತೀರ ಕಲ್ದಿರಿರೋದು? ಅಯ್ಯೋ, ನಾನೇನು ಯಾವತ್ತನ ಹೋಗಿ ಅಡುಗೆ ಮಾಡಿದ್ದೀನಿ? ಎಂತ ಮಾತು ಹೇಳ್ತಾ ಇದೀಯಾ? ಅವಳೇ ತಾನೇ ಮಾಡಾಕ್ತಾ ಇದ್ದಿದ್ದು. ಅದೇನೋ ಆ ರೂಮ್ ಬಿಟ್ಟು ಈಚೆಗೆ ಬರ್ಲು ನಿನ್ನೆಯಿಂದ. ಆ ಮಗುನೂ ಈಚೆಗೆ ಬಿಡ್ಲು, ಅವಳು ಈಚೆಗೆ ಬರ್ಲು. ನಾನೇನು ಮಾಡಲಿ? ಎಲ್ಲೆಲ್ಲಿ ಏನೋ ನಿಕ್ಕೊಳ್ಳ. ನಾವು ಹೋಗಿ ಮಾಡಿದ್ರೆ ಸುಮ್ಮನೆ ಇರ್ತಾಳ. ನೀವ್ಯಾಕೆ ಬಂದ್ರೆ ಅಡುಗೆ ಮನೆಗೆ ಅಂತ ಕೇಳ್ತಾನೆ ನಿಮ್ಮ ಅಪ್ಪನ ಅಷ್ಟೇನ. ಮಾಡಿದ್ರೆ ಮಾಡಲಿ, ಬಿಟ್ಟ ಬಿಡ್ಲಿ ಬಿಡು. ನಂಗೇನಾಗಬೇಕು? ನಾನು ಹೋಗಲ್ಲಮ್ಮ. ನಾನು ಮಾಡೋಳಲ್ಲ, ಇಕ್ಕೊಳ್ಳಲ್ಲ, ನನಗೆ ಬೇಕಾಗಿಲ್ಲ. ಯಾರ ಮನೆಗಾರ ಹೋಗಿ ಒಂದೆರಡು ಒಬ್ಬಟ್ಟು ಇಸ್ಕೊಂಬಂದ ಬಕ್ಕೆ ಕಿಕ್ಕು ತಿನ್ಲಿ.
ಎರಡ್ ಸಾಲ ನಂಗೆ ಇನ್ನ ಬೇಕು ಪದ್ಯ, ಪದ್ಯ ಇನ್ನ ಬೇಕು ನಂಗೆ.
ಇದೊಳ್ಳೆ ಸಾ ಹೋಗು. ಆ ಮುಸ್ಲಿ ಮುಂಡೆ ಮನೆ ಖಾಲಿ ಮಾಡಿದ್ದಿದ್ರೆ ಇಷ್ಟಕ್ಕೆ ಹೋಗುವೆ ಆ ಮನೆಗೆ ಸೇರ್ಕೊಂಡು ಹಬ್ಬನ ಮಾಡ್ಬೋದಾಗಿತ್ತು. ಅವಳೆ ಅವಳ ಮನೆ ಖಾಲಿ ಮಾಡೋಕ್ಕೆ ಸಾಯ್ತಾಳೆ. ಏನೋ ಅವ್ರ ಅಪ್ಪನ ಮನೆಯಿಂದ ಓದ್ಕೊಂಬಂದು ಕಟ್ಟಿದಂಗೆ ಅವಳ ಅಟ್ಟುದ್ದೋಗ. ಹ್ಞೂನೇಲೆ ಅಲ್ಲ ಅಲ್ಲ, ಅವಳ ಮನೆ ಖಾಲಿ ಮಾಡಿದಿದ್ರೆ ನಾವು ಹೋಗಿ ಕ್ಲೀನ್ ಮಾಡ್ಕೊಂಡು ಹಬ್ಬನ ಮಾಡ್ತಾ ಇರಲಿಲ್ಲ. ಇವಳು ಮನೆ ಬಾಗ್ಲೆ ಕುತ್ಕೊಂಡಿರ್ಬೇಕು. ಏನು ನಮ್ಮ ಕಂತಗಾಚಾರ? ಹಾಂ ಸಂಗೀತ, ಸಂಗೀತ, ಓಹೋ ಹೋ, ಏನಮ್ಮ ಟಿಫಿನ್ ಬಾಕ್ಸ್ ಎತ್ಕೊಂಬಂದ್ಬಿಟ್ಟಿದ್ಯಾ? ಹಬ್ಬದ ಊಟನಮ್ಮ ಎತ್ಕೊಂಬನ್ನಿ. ಯಾರೋ ಸತ್ತೋಗೋರೆ, ಮನೆ ಖಾಲಿ ಮಾಡೋಕ್ಕಾಗಲ್ಲ, ಮುಟ್ಟದೆ ಹಂಗೆ ಹಿಂಗೆ ಅಂತ ನಾಟಕ ಆಡ್ತಾ ಇದ್ಯಾ ನೀನು? ಹಾ, ಇವಾಗ ನೋಡಿದ್ರೆ ಹಬ್ಬ ಮಾಡಿದ್ಯಾ? ಏನ್ ನಮ್ಗೆ ಮನೆ ಖಾಲಿ ಮಾಡ್ಕೊಡ್ಬಾರ್ದು ಅಂತನಾ ಈ ನಾಟಕ ಆಡ್ತಾ ಇರೋದು ನೀನು? ಬಲ್ ಗಿರೀಟ್ ಹೆಂಗ್ ಸೆತ್ತು ನೀನು ಬಲಾದೊಳೆ. ನಾನೇನು ಹಬ್ಬ ಮಾಡಿದ್ನಿ ಅಂತ ಹೇಳಿದ್ನಾ? ಹಾ, ಏನೋ ಮುಟ್ಟೈತೆ ಅಂತ ಹೇಳ್ಬಿಟ್ಟು ಊಟಕ್ಕೆ ತಿನ್ನಕ್ಕಾಗಲ್ಲೇನಾ? ಊಟಕ್ಕೆ ತಿಂದ್ರೆ ಉಪವಾಸ ಇರ್ಬೇಕಾ? ಹಬ್ಬದ ಅಡುಗೆ ಮಾಡಿದ್ದೀನಿ, ಪೂಜೆ ಮಾಡಿಲ್ಲ. ನನ್ನ ಮಗಳು ಬಸ್ರಂಚು, ಅದಕ್ಕೆ ಎತ್ಕೊಂಬಂದಿದ್ದೀನಿ. ಏನು ಬಸ್ರಿ? ಬಸ್ರಿ ಆಗೋಳೆ ನಮ್ಮ ಅವಳು? ಊನೇ ಅಮ್ಮ ಮಹಾತಾಯಿ ಬಸ್ರಂಚವಳು. ಮೂರು ತಿಂಗಳಾಗದೆ. ಏಕಾ ಏನು ಹೆಂಗ್ಸರ್ ಮೇಲೆ ಮಕ್ಕಳಾಗೋದು ಬೇಡ ಅವಳ್ಕ? ನನಗೆ ತಿಳಿಯೋದು ನನಗೆ ತಿಳಿಯೋದು ಈ ಮುಂಡೆ ಮಗನಿಗೆ ಕಿತಾಪತಿ ಮಾಡೇ ಮಾಡ್ತಾನೆ ಅಂತ. ಅವನ ಮಕ ಮುಚ್ಚೋಗ, ಅವನಿಗೆ ಎದುರು ಬಿತ್ತೋಗ, ಅವನಿಗೆ ಬರಬಾರ್ದು ಬರ. ಹಾ ನೋಡ್ದಾ, ಇರೋ ಬಕ್ಕಿಗ್ಲಿ ಸಾಲ್ದ? ಇವಾಗ ಬಸ್ರಾಗ್ಬೇಕಾಗಿತ್ತ ಅವಳು. ಅವನು ಹೊಟ್ಟೆ ಉರ್ದೋಗ ಬರ್ಲಿ ಇವತ್ತು, ಅವ್ನು ಬರ್ಲಿ ಆಯ್ತಾ ಅವ್ನಿಗೆ ನನ್ನ ಕೈ ಗಾಚಾರ. ನೀನೇನಮ್ಮ ಈ ಸಾವು ಸಾಯ್ತಾ ಇದೀಯಾ? ಹಾ, ಅದೇ ಅವಳಿಗೆ ಮಕ್ಕಳು ಬೇಡ ಏನು? ಒಂದೇ ಮಗು ಸಾಕ? ಆಗ್ಲಿ ಸುಮ್ಮನೆ ಇರು. ಅದಕ್ಕೆ ಈ ಸಾವು ಸಾಯ್ತಾ ಇದೀಯಾ? ನಾನು ಎರಡು ಬಕ್ಕಿಗ್ಲವ ಅವಳಿಗೆ ಅವನ ಯಾವನ ಅವನ? ಹಾ ಸಾಲ್ದ ಮೂರು ಜನ? ಇವನೇ ಇಕ್ಕವನಿಗೆ ಕೋಟ್ಯಾಂತರ ರೂಪಾಯಿ ಆ- ಆಸ್ತಿ ಅಯ್ಯಮ್ಮನ ಬಸ್ ಮಾಡಕ. ಅಯ್ಯ ಅವನು ಅಟ್ಟುರ್ದೋಗ ಬರ್ಲಿ ಇವತ್ತು ಮನಕೆ, ಅವನ ಕೈತೆ ಗಾಚಾರ. ಅಯ್ಯ ನೀನು ಹೋಗಿ ಅಮ್ಮ, ನಿನ್ನ ಹತ್ರ ಮಾತಾಡ್ತೀನಲ್ಲ, ಹೋಗಿ ಹೋಗಿ, ನನಗೆ ಬುದ್ಧಿಲ್ಲ. ಓ ಬೇಕಾದ ಮಾಡಿಕ್ಕು ಮಾಡಿಕ್ಕು, ಮಗುರಷ್ಟು ದಷ್ಟು ಪುಚ್ಚಗ ಬೆಳೀಲಿ ತಿಂದು ತಿಂದು. ಇವನು ಅಟ್ಟುರ್ದೋಗ ಬರ್ಲಿ ಇವತ್ತು, ಅವನ ಕೊಂಪೆಕ ಆಯ್ತು ಇವನ್ ಗಾಚಾರ. ಅಯ್ಯೋ ಕಂತ್ರಿ ಮುಂಡೆ ಮಗನೇ, ಇವನು ಹೊಟ್ಟೆ ಉರ್ದೋಗ. ಹಾ ಏನು ಬರ್ಬಾರ್ದು ಇವನ್ ಜಾಡ್ಯೋ ಬಂದಿದ್ದು ಸಾಲ್ದ ಇದ್ದಿದ್ದು ಮೂರು ಮಕ್ಕಳು ಅವ್ನು ನೋಡ್ಕೊಂಡಿದ್ದಿದ್ರೆ ಆತಾರಿಲ್ಲ. ಇವಾಗ ಯಮ್ಮನ ಬೋಸರು ಮಾಡ್ಬೇಕಾಗಿತ್ತ ಇವನು. ಅಯ್ಯೋ ಇವ್ನ ಮಕ ಮುಚ್ಚೋಗ ಹೋಗು, ಇವನು ಬೈಕ್ ಮುಣ್ಣಾಕ. ಅಯ್ಯೋ ಮನೆಗೆ ಹಬ್ಬದ ದಿವಸ ಏನು ಕಲ್ದಿರಮ್ಮ, ಅದೇನು ಒಟ ಒಟ ಅಂತೀಯಾ? ನೀ ಕಾವಲಿರ್ಬೇಕಾಗಿತ್ತು. ಮುಚ್ಚಲೆ ಮುಚ್ಚೆ ಬಾಯ, ಮುಚ್ಚೆ ಬಾಯಿ ಸಾಕು. ಏನ್ ಮಾತಂತ ಮಾತಾಡ್ತಾ ಇದೀಯಾ? ನಂಗೆ ಇವಾಗ ಹೊಟ್ಟೆ ಉರಿತಾ ಇದೆ, ಅದಕ್ಕಿಂತ ತುಪ್ಪ ಸುರಿತಾವಳೆ ಇವಳು. ಇವಳು ಮಕ ಮುಚ್ಚೋಗ.
ಲೇ ಪದ್ಯ, ಯಾಕೆ ನಮ್ಮ ಅಮ್ಮನ್ ಬೈತಾ ಇರೋದು ನೀನು? ಬೈಬೇಡ ಕಲ್ದಿದ್ದೀರೆ. ಯಾಕೆ ಬೈಯೋದ್ ಪಾಪ ನಮ್ಮ ಅಮ್ಮನ್ನ?
ಅಯ್ಯೋ ನೀನು ಬಾಯ್ಕ್ ಮಣ್ಣಾಕ ಕಪ್ಪಲ್ನಕ ಬಾಯ್ ಮುಚ್ಕೊಂಡು ಕೂತ್ಕೊಳ, ನನ್ನ ಹೊಟ್ಟೆ ಅಷ್ಟು ಉರಿತದೆ. ಬೇಕಾಗಿತ್ತೇನ ಇವಾಗ ಇದೆಲ್ಲನೂ? ಹಾ ಇಕ್ಕೋನೆ ಕೋಟ್ಯಾಂತರ ರೂಪಾಯಿ ಆಸ್ತಿ. ಬಸ್ರಂಗ್ಸ್ ಅಂತ ಬಸ್ರಂಗ್ಸು ಈ ವಯಸ್ಸಾಗ ಬೇಕಾಗಿತ್ತು ಇವನ್ಕ. ಮುಟ್ಟಾಳಿ ಮುಂಡೆ ಮಗ ನೀವನು. ಬರ್ಲಿ ಇವತ್ತು ಮನೆಗೆ, ಅದೇ ನೋಡಿ ಗಾಚಾರ. ಮೌ ನಡಮ ಎರಡು ನೀರನ್ನ ಸುರ್ಕಣನ, ಹೊಸ ಬಟ್ಟೆಗೆ ತಂದ್ಕೊಡ್ತೀನಿ ಅಂದೆ, ಎಲ್ಲ ತಂದ್ಕೊಟ್ಟಿದ್ ನೀನು. ಎಲ್ಲೇ ಐದು ಸಾವಿರ ಕಾಸು ಕೊಡ್ತೀನಿ ಅಂತ ನಿನ್ ಮುಂದೆ ಬೊಂಕದ್ನಲ್ಲೇ ಓತಾನೆ ಬರ್ತಾನೆ, ಓತಾನೆ ಬರ್ತಾನೆ, ಒಳಕೋತಾನೆ ಈಚೆಗೆ ಬರ್ತಾನೆ, ಒಳಕೋತಾನೆ ಈಚೆಗೆ ಬರ್ತಾನೆ. ಹಿಂದೆ ಐದು ಸಾವಿರ ರೂಪಾಯಿ ಅನ್ನಿಲ್ಲ ಇವನು ಒಟ್ಟು ಹೋಗ. ನೀನ್ ಕೇಳಕ್ಕೇನು ಬಾಯಿಲೇನೋ ಕೇಳಕ್ಕಾಗಿಲ್ಲ? ಅವತ್ತು ಹೇಳ್ದೆ ಯಾಕೆ ನಿನ್ನ ಕಾಸು ಕೊಟ್ಟಿಲ್ಲ ಅಂತ ಕೇಳ್ಬೇಕಾಗಿತ್ತು. ಕೇಳ್ದಿರ ಕಲ್ದಿರ ಕುತ್ಕೊಂಡಿರ್ತೀಯ, ಅದಕ್ಕೆ ಏನು ಮಾತಾಡಲ್ಲ, ಏನೋ ಬೇಡೇನೋ ಅಂತ ಕಲ್ದಿರಾಗ ಹೋಗಿತ್ತಾನೆ. ಎಂಥದ್ದು ಇಲ್ಲಲೇ, ಎಂಥದ್ದು ಇಲ್ಲ, ನಾನೇನು ಹೇಳಿಲ್ಲ ಅವನ್ಕ ಬೇಡ ಅಂತ. ಅವನು ಒಟ್ಟು ಹೋಗ. ಬರ್ಲಿ ಇವತ್ತು ಹಬ್ಬ ಅನ್ನೋದು ನೋಡ್ದಿರ ಉಗಿತೀನಿ ಮಕ್ಕ ತುಂಬ ಅವನ್ಕ. ಪೌ ಮನೆ ನೀನು ಐದು ಸಾವಿರ ಕೊಡ್ತೀನಿ ಅಂತ ಹೇಳ್ದಲ್ಲ, ಕೊಡ್ಬೇಕಾಗಿತ್ತಾನೆ? ನಾವು ಹೋಗಿ ಇವತ್ತು ಹಬ್ಬ ಇವತ್ತು ಬಟ್ಟೆಗೆ ತಕ್ಕಂತ ಇದ್ರೆ ನೀನ್ ಕೊಡ್ತಾನೆ, ಕಾಸು ಕೊಡ್ತಾನೆ. ಅವನ ಮಕ್ಳು ಹುಟ್ಸೋದ್ರಾಗ ಬಿಜಿ ಆಗ್ಬಿಟ್ಟು ಅವ್ನು ಬಿಜಿ. ಇವನು ಅಟ್ಟು ಹೋಗ. ಇವಾಗ ಬೇಕಾಗಿತ್ತಾನ ನಿಂಕ? ಇವಾಗ ಬೇಕಾಗಿತ್ತಾ? ಮೂರ್ ಜನ ಮಕ್ಳಿದ್ರಲ್ಲ, ಅವರೇ ಸಾಕಾಗಿರಲಿಲ್ಲ ನಿಂಕ? ಈ ವಯಸ್ಸಿನಾಗ ಬೇಕಾಗಿತ್ತ ನಿಂಗೆ ಮಗುವ? ನೀನ್ ಹೊಟ್ಟೆ ಉರ್ದೋಗ, ನೀನ್ ಬೈಕ್ ಮಣ್ಣಾಕ ನಿಂಗೆ ಬರ್ಬಾರ್ದು ಬರ.
ಹೈ, ಏನು ಮಾತುಗಳಂತ ಮಾತಾಡ್ತಾ ಇರೋದು? ಬಾಯಿ ಮುಚ್ಕೊಂಡು ಬಿತ್ತಿರ್ತೀಯಾ? ಏನು ಮಾತಾಡಬೇಕು ಏನು ಮಾತಾಡ್ಕೊಡ್ದು ಅನ್ನೋದು ಕೂಡ ಜ್ಞಾನ ಇರಲ್ಲ ನಿಂಕ. ಜ್ಞಾನ ಗೆಟ್ಟು ಹೆಂಗ್ಸು ನೀನು.
ಹಾ ನನ್ ಗ್ಯಾನ್ ಗೆಟ್ಟಿದ್ದೀನಿ ನಿಂಗೆ ಸರಿಯಾಗದಲ್ಲ ಎಲ್ಲನೂ. ಇವಾಗ ಬೇಕಾಗಿತ್ತೇನಾ ನಿಂಕ? ಇವಾಗ ಬೇಕಾಗಿತ್ತ ನಿಂಕ ಇದೆಲ್ಲನೂ? ಅಯ್ಯ ನೀನು ಮಾನ್ಗೆಟ್ ನನ್ನ ಮಗನೇ ಹೋಗು, ಎಲ್ಲ ಕಳ್ದು ಹಾಳಾಗೋಗ್ಬಿಡು ನಾಶವಾಗಿ. ಏನಕ್ಕ ಉದ್ಧಾರ ಮಾಡಿತ್ತು ನೀನು? ಅವ್ರನ್ನೂ ಉದ್ಧಾರ ಮಾಡಲ್ಲ, ಇದ್ ಕಡೆ ನಮ್ಮನ್ನು ಉದ್ಧಾರ ಮಾಡಲ್ಲ. ಎಲ್ಲಾರನ್ನೂ ಮೂರ್ ತರ ಕುಳ್ಸಿದ್ಯಾ. ಇವಾಗ ಬಸ್ರಿ ಅಂತೆ ಅವಳು, ಇವಾಗ ಬಸ್ರಿ ಸಿಗ್ಗುಮನ ಆಗ್ದಿದ್ದೆ ಹೆಚ್ಚು ಮಾತು ಅವಳ್ಕ ನಿಂಕ ಮಾನ್ಗೆಟ್ಟೋಕ.
ಆ ಬುದ್ಧಿ ಸಹ ಏನು ಬಂದಿರೋದು ನಿಂಕ? ಏಟಿಗೆ ತಿಂತೀಯ ಇವಾಗ ನನ್ನ ಕೈಗೆ ಸರಿಯಾಗಿ?
ಮುಟ್ಟಿ ನೋಡ, ಮುಟ್ಟಿ ನೋಡ ನನ್ನನ್ನ, ಆವಾಗ ಐತ್ ನಿಂಕ ಮರ್ಯಾದೆ. ಐದ್ ಸಾವಿರ ಕೊಡ್ತೀನಿ ಅಂತ ಹೇಳ್ದ ಮುಂಡೆ ಮಗನ ಇವತ್ತಿಗೂ ಪತ್ತನೇ ಇಲ್ಲ. ಇಲ್ಲೇ ಕೂತಿದ್ದೀನಿ, ಇಂದ ಐದ್ ಸಾವಿರ ಅನ್ನೋದು ನಿನ್ ಬಾಯಾಗ ಬರೇ ಇಲ್ಲ. ಓತಾನೆ ಬರ್ತಾನೆ, ಓತಾನೆ ಬರ್ತಾನೆ. ಓಹೋ ಹೋ, ಹೋಗಿ ಏನ್ರ ಏನ್ ಮಾಡ್ತಾವಳೋ ಎತ್ತೋ ತಿನ್ಲೋ ಇಲ್ಲೋ ಅದೇ ಒಂದು ಗಿಲಿ ನಿಂಕ. ಅವಳು ಎದ್ಲೋ ಕುಂತ್ಲೋ ಮಲ್ಕೊಂಡ್ಲೋ ಮಾತಾಡದ್ಲೋ ನಗುದ್ಲೋ ನಿದ್ದೋದ್ಲೋ ಕಣ್ ಬಿಟ್ಕೊಂಡವಳೋ ಕಣ್ ತಕ್ಕೊಂಡವಳೋ ಕಣ್ ಮುಚ್ಕೊಂಡವಳು, ಇದೇ ದೊಡ್ಡ ಕೆಲಸ ನಿಂಕ ಮುಂಡೆ ಮಗನ್ಕ. ನಿನ್ ಜನ್ಮ ಕಷ್ಟ ಪಿಂಕಿಕ. ಹೋಗ ಹೋಗ್ಬಿಡು, ಅದತ್ತ ನನ್ನ ನಾಶವಾಗಿ ಹೋಗ್ಬಿಡು. ಹೋಗ್ಬಿಟ್ಟು ಅಂತ ಅನ್ಕೊಂಡು ಆರಾಮಾಗಿ ಇದ್ದೋಗ್ಬಿಡ್ತೀನಿ. ನಿನ್ನಿಂದ ಏನು ಉದ್ಧಾರ ಆಗಿರೋದು?
ಏನಮ್ಮ, ಏನು ಮಾಡ್ತಾಳೆ ಸಂಗೀತ?
ಏನ್ ಮಾಡ್ತಾವಳೋ ಏನೋ ಹೋಗಪ್ಪ, ಅದೇನೋ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟವಳೆ. ಮಲ್ಕೊಂಡೆ ಅವಳೆ, ಮುಟ್ಟು ನೋಡಿದ್ನೆ ಜ್ವರ ಬಂದ್ಬಿಟ್ಟದೆ. ಆಸ್ಪತ್ರೆ ಕನೆ ಕರ್ಕೊಂಡು ಹೋಗ್ತೀಯನೋ ನೋಡು. ಬಸ್ ರಂಗ್ಸ್ ಬೇರೆ. ಓ ಬಸ್ ರಂಗ್ಸ್ ಬೇರೆ ಕರ್ಕೊಂಡೋಗಮ್ಮ. ಹುಟ್ಟೋ ಮಗು ಅದು ಹೆಂಗ್ ಹುಟ್ಟದೋ ಏನೋ ಪಾಪ. ಕರ್ಕೊಂಡೋಗು ಕರ್ಕೊಂಡೋಗು, ಬಲ್ ಬ್ಯಾಗ್ ಬಿದ್ದವ ನೀವು ಅಟ್ಟು ಹೋಗ ಹೋಗು ಕರ್ಕೊಂಡೋಗು.
ಲೇ ಪದ್ಮ, ಆ ಬುದ್ಧಿ ಸನ್ ಸರಿಯಾಗಿ ಏಟಿಗೆ ತಿಂತೀಯ ನೋಡ್ಕ ನನ್ನ ಕೈಗ. ಬಾಯಿ ಮುಚ್ಕೊಂಡು ಇದ್ದೋ ಸರಿ, ಇಲ್ಲ ಅಂತಂದ್ರೆ ನೋಡಿ ನಿನ್ ಕೈತೆ ಗಾಚಾರ.
ಪಾವ್ ನೀವಿಬ್ರು ಎಲ್ಲ ಕಿತ್ಲಾಡ್ಕೊಂಡು ಸತ್ಕೊಳ್ರೆ, ನಂಗೆ ಕಾಸು ಕೊಡು. ನನ್ಕ ನನ್ನ ಮಗನ್ಕ ಬಟ್ಟೆಗೆ ತಕೊಂಬೇಕು ನಾನು. ಹ್ಞೂ ಹ್ಞೂ ಕೊಡ್ತಾನೆ ಕೊಡ್ತಾನೆ, ಇಸ್ಕೊಂಡ ಭದ್ರವಾಗಿ ಇಕ್ಕ. ಕೊಟ್ಟ ಅವ್ನ ಮಕ ನೋಡು, ಅವ್ನ ಮಕಕ್ಕ. ಅಯ್ಯ ನೀನ್ ಕಲ್ದಿರಿರಲೇ ಕಲ್ದಿರಿರ ಏನೇ ಇವ್ನು ಈ ಕಾಲದಾಗಿಂದ ನೋಡ್ತಾ ಇದ್ದೀನಿ. ಅವ್ನ್ ಇವನ್ ಬಾಳ ನಂಗೆ ಆ ಕಾಲದಾಗಿಂದ ತಿಳಿಯೋದು. ಇವನೇನ್ ಕಡಿಮೆ ನನ್ನ ಮಗನಲ್ಲ, ಇವನು ಕಂತ್ರಿ ನನ್ನ ಮಗನು, ದೊಡ್ಡ ಕಂತ್ರಿ ನನ್ನ ಮಗನು ಇವನು, ಕಡಿಮೆ ನನ್ನ ಮಗನ ಇವನು. ಮೂರು ವರ್ಷದ ಬಾಯಿ ಮುಚ್ಕೊಂಡಿರ್ತೀಯನಮ್ಮ, ನಾನು ಈಸ್ಕೊಂತೀನಿ ನಮ್ಮ ಅಪ್ಪನ ಹತ್ರ. ಹ್ಞೂ ಕೊಡ್ತಾನೆ ಕೊಡ್ತಾನೆ, ಇವಾಗ ಹುಟ್ಟೋ ಮಗು ಕೆಲ ಕುಡಿತಾನೆ, ನಿಂಗೆ ಬೆಲೆ ಕೊಟ್ಟು ಬಿಡ್ತಾನೆ, ಈಸ್ಕೋ. ಇನ್ನ ಅದೆಷ್ಟು ಹುಟ್ಸವ ಅದೇನ್ ಕತ್ತಿನೋ ಕಾಣೆ ನಾನಂತೂ.
ಲೇ ನಿಂದೇನು ಬಾಯ ಬಚ್ಚಲೆ ಏನೇ ಇದು ಹಿಂಗೆ ಮಾತಾಡ್ತೀಯಾ? ಹಾಂ, ಬಾಯಿ ಮುಚ್ಕೊಂಡು ಬಿತ್ತಿರಕ್ಕಾಗಲ್ಲ?
ನಾನು ಬಾಯಿ ಮುಚ್ಕೊಂಡಿದ್ದೀನಿ, ನೀನು ಮುಚ್ಕೊಂಡಿರು. ನೀನು ಮುಚ್ಕೊಂಡಿರಯ್ಯ, ಮುಚ್ಕೊಂಡಿರು. ನೀನು ಮಾತಾಡ್ಬೇಡ ನನ್ನ ಹತ್ರ. ನೀನು ಏನೂ ನೀನು ಒಟ್ಟುರ್ದೋಗ. ಏನಪ್ಪ ಮಕ್ಕಳು ಮರಿ ಅವರೆಲ್ಲ, ಅವ್ರಿಗೆ ಏನಪ್ಪ ಒಂದು ವ್ಯವಸ್ಥೆ ಮಾಡೋಣ ಅನ್ನೋದು ಬಿಟ್ಬಿಟ್ಟು ಇವಾಗ ಬಸ್ರಿ ಅಂತ ಹೇಳು, ಇವಾಗ ಬಸ್ರಿ. ನಿನ್ನ ಮಗಕ್ಕಷ್ಟು ಬೆಂಕಿಕ್ಕ.
ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಚರಂಡಿ ಮೇಲೆ ಕಲ್ಲು ಹಾಕಿದ್ರೆ ಅದು ರುಚಿ ಬಂದು ನನ್ನ ಮಕ್ಕ ಎಗಿರ್ತದೆ.
ಹ್ಞೂ ಹ್ಞೂ ನಾನು ಚರಂಡಿ ಒಳಗೆ ಅವಳಲ್ಲ ಅವಳು, ಸುರ ಸುಂದರ ರಾಂಗಿ. ಹೋಗು ಹೋಗ ಲೇಯ್, ಹೋಗ ಲೇಯ್ ಹೋಗ, ನಿಕ್ ಮರ್ಯಾದೆ ಕೊಡ್ಕೊಡ್ತು ಹೋಗ. ಅಯ್ಯೋ ರಾಜಪ್ಪ, ಅವ್ರ ಹತ್ರ ಏನು ಮಾತಾಡ್ತೀಯ ಬಾ, ಹೋಗು ಒಳಗ ಊಟ ತಂದು ಇಕ್ಕಿದ್ದೀನಿ, ಎತ್ತಿನ ಹೋಗಿ ನೀನು. ಹೋಗಿ ಅದೇನೋ ಸಂಗೀತ ನೋಡು, ಮಾತ್ರೆಗಳೇನು ಕೊಡಿಸ್ಬೇಡ, ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಕೊಡ್ಸೋಗು. ಕರ್ಕೊಂಡೋಗ್ತಾನೆ ಬಿಡು, ಕರ್ಕೊಂಡೋಗ್ತಾನೆ. ಅದಕ್ಕಿನ್ನ ಉದ್ಯೋಗ ಏನು ಇವನ್ಕ? ಅದೇ ಅಲ್ಲ ಉದ್ಯೋಗ, ಯಾರನ್ನ ಕಟ್ಕೊಂಡವ್ರೋ ಇಲ್ಲ ಎಂಡ್ರನ್ನ ಅಂತ ಎಂಟ್ರನ್ನ ಕಟ್ಕೊಂಡವ ನೀನು. ಲೇ ಹೋಗು ಹೋಗು.
ಥು, ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನಿನ್ ಕದೆಲ್ಲ ಬುದ್ಧಿ ಮಾಡ್ತಾ ಇದೆಯಲ್ಲ ಕೆಲಸ ಮಾಡೋಗು, ಮಾಡೋಗಲೇ ಹೋಗು, ಮಾನ ಮರ್ಯಾದೆ ಬಿಟ್ಟೋನೆ ಹೋಗು. ನೀನೇನೆ ಅಮ್ಮ ಹಿಂಗ್ ಓಟ್ ಕುಡ್ಸಾಯ್ತಾ ಇದೀಯಾ ಬುದ್ಧಿ ಸಾ? ಹಾ, ಏನೋ ಒಂಚೂರು ಮಾಡಿ ತಿಂದಿರಾ, ನೀರ್ ಗೀರ್ ಹಟ್ಕೊಂಡು ದೇವ್ರ ಪೂಜೆ ಮಾಡ್ತೀರಾ, ಈ ಪಾಟಿಗೆ ಬೀಳ್ತಾ ಇದೀಯಾ ನೀನು ಇಲ್ಲಿ ಕುತ್ಕೊಂಡು? ನೀನೊಬ್ಳು ಬಾಕಿ ಇದ್ದೆ ನೋಡು, ನೀನೊಬ್ಳು ಬಾಕಿದ್ದೆ ನಂಗೆ ಕೇಳಕ್ಕ. ಹೋಗ್ ಹೋಗ್ ಮನೆ ಖಾಲಿ ಮಾಡೋಗು, ನಾವ ಮನ್ಕೋಬೇಕು. ಇವೆಲ್ಲ ಇಲ್ಲಿ ನೋಡ್ಕೊಂಡು ಕೂತ್ಕೊಂಡಿರಕ್ಕಾಗಲ್ಲ ನಾನು. ಹೋಗು ಫಸ್ಟ್ ಹೋಗು, ಮನೆ ಖಾಲಿ ಮಾಡೋಗು. ನಿನಗೆ ಬಾಯ್ ಕೊಟ್ಟು ಗೆಲ್ಲೋಳೆ ಅವಳು ಅವಳೆ, ಹೋಗಿ ಅಮ್ಮ. ಅಯ್ಯೋ ಇವನು ಒಟ್ಟುದಾಗ ಏನೇ ಚೇತಿ ಇಂಥ ಕೆಲಸ ಮಾಡ್ಬಿಟ್ಟವನೆ. ಹಾ ಬಸ್ರಿ ಅಂತಲ್ಲೇ ಅವಳು. ಅಲ್ಲ ಇರೋ ಮಕ್ಕಳನ್ನ ನ್ಯಾಯವಾಗಿ ನೋಡ್ಕೊಂಡ್ರೆ ಮುಂಡೆ ಮಗನ ಇವಾಗ ಕಾಲದಾಗ ಅವಳು ಹೋಗಿ ಬಸ್ರಿ ಮಾಡೋನಲ್ಲ ಇವನು ಹೊಟ್ಟೆ ಉರ್ದೋಗ. ಏನೇ ಬಂದಿರೋದು ಇವನ್ಕ ಬರಬಾರ್ದು.